Hello ma'am.
Hello.
Varamahalakshmi ಹಬ್ಬದ ಹಾರ್ದಿಕ ಶುಭಾಶಯಗಳು.
ನಿಮಗೂ ಕೂಡ. ಎಲ್ಲರೂ ವರಮಹಾಲಕ್ಷ್ಮಿ ಹಬ್ಬ ಚೆನ್ನಾಗಿ ಮಾಡಿದ್ರಿ ಅಂತ ಅನ್ಕೊಳ್ತೀನಿ.
Thank you.
So back to work, ಎಲ್ಲ ಕೆಲಸ ಮುಗಿಸ್ಕೊಂಡು ಮತ್ತೆ ವರ್ಕಿಗೆ ಬಂದಿದ್ದೀವಿ. ಇವತ್ತು ನಾವು ತೋರಿಸ್ತಾ ಇರೋಂಥದ್ದೆಲ್ಲ ಬಂದು ಹೈ ಡಿಮ್ಯಾಂಡ್ ಇತ್ತು, ಮತ್ತೆ ನಾವು ಮತ್ತೆ ರೀಸ್ಟಾಕ್ ಮಾಡಿಸಿದೀವಿ.
ಮ್ಯಾಮ್.
ಸೊ ಹೈ ಡಿಮ್ಯಾಂಡ್ ಇತ್ತು, ಮತ್ತೆ ನಾವು ರೀಸ್ಟಾಕ್ ಮಾಡಿಸಿದೀವಿ. ಇದೆಲ್ಲ ಬಂದು ಸಿಗರ್ ಪ್ಯಾಂಟ್ ಅಂತ ಹೇಳ್ತೀವಿ. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿರತ್ತೆ. ಸೊ ಇವತ್ತು ನಾವು ನಿಮಗೆ ತುಂಬ ಕಲರ್ಸಲ್ಲಿ ಕೇಳ್ತಿದ್ದಂತಹ ಸಿಗರ್ ಪ್ಯಾಂಟ್ಸನ್ನು ತೋರಿಸ್ತಾ ಇದ್ದೀನಿ.
ಹಾಂ.
ಈ ಸಿಗರ್ ಪ್ಯಾಂಟ್ಸ್ ಏನಿದೆ ಇದೆಲ್ಲ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಕ್ವಾಲಿಟಿ ವೈಸು ಅಷ್ಟೇ ತುಂಬ ಅಂದರೆ ತುಂಬಾ ಅದ್ಭುತವಾಗಿರುತ್ತೆ. ಲುಕ್ ವೈಸು ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಮತ್ತು ರ್ಯಾಷಸ್ ಆಗೋದಿಲ್ಲ, ಆಯಿತಾ? ಸೊ ಇದರಲ್ಲಿ ತುಂಬ ಒಳ್ಳೊಳ್ಳೆ ಕಲರ್ಸ್ ಇದೆ. ಹಾಗೂ ಇದು ಎಷ್ಟು ಚೆನ್ನಾಗಿ ಸ್ಟ್ರೆಚ್ ಆಗುತ್ತೆ ತೋರಿಸ್ತೀನಿ ನೋಡಿ.
ಓಕೆ.
ಸೊ ಇದೆಲ್ಲ ಒಂದು ಲೀವಾ ಅಪ್ರೂವ್ಡ್ ಆಗಿರುತ್ತೆ. ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿರುತ್ತೆ. ನನ್ನ ಸೈಜ್ ಇದ್ದೀರಾ ಅಂದರೆ XXL ತಗೊಳ್ಳಿ. ಮತ್ತು ಇದೆಲ್ಲ ರ್ಯಾಶ್ ಫ್ರೀ ಆಗಿರುತ್ತೆ. ನಿಮ್ಗೆ ಯಾವುದೇ ರೀತಿ ತೊಡೆ ಸಂದಿ ರ್ಯಾಷಸ್ ಆಗೋದಿಲ್ಲ, ಜಿರ್ತ್ಕೊಳ್ಳೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಕೆಲವ್ರಿಗೆ ಇದು ಹಾಕಿದ್ರೆ, ಕೆಲವ್ರು ಪ್ಯಾಂಟ್ ಹಾಕಿದ್ರೆ ಆ ಸೈಡ್ ಈ ಸೈಡ್ ಎರಡು ರ್ಯಾಷಸ್ ಆಗಿ ಇಷ್ಟು ಗಂದೆ ಥರ ಆಗುತ್ತೆ. ಬಟ್ ಅದೆಲ್ಲ ಆಗೋದಿಲ್ಲ. ಸ್ಕಿನ್ ಫ್ರೆಂಡ್ಲಿ ಅಂತ ಹೇಳ್ಬೋದು. ಇದು ಬಂದು ಕಾಟನ್ ವಿತ್ ಲೈಕ್ರಾ. ಸೊ ಇದು ವಾಶ್ ಮಾಡಿದ್ಮೇಲೆ ಸ್ವಲ್ಪ ಶ್ರಿಂಕ್ ಆಗುತ್ತೆ. ಸೊ ಹಾಗಾಗಿ ನಾನು XXL ಸೈಜನ್ನು ರೆಕಮೆಂಡ್ ಮಾಡಿದ್ದೀನಿ. If you are 75 to 80, 85, ನೀವು 80 ತನಕನೂ, if you are 70 to 80, ನೀವು XXL ತಗೊಳ್ಳಿ. ವಾಶ್ ಮಾಡಿದ್ಮೇಲೆ ಒಂದು ಸ್ವಲ್ಪ ಚಿಕ್ಕ ಆಗುತ್ತೆ.
ಓಕೆ.
ಇದರಲ್ಲಿ ಯಾವ ಕಲರ್ಸ್ ಇದೆ ತೋರಿಸ್ತೀನಿ ಬನ್ನಿ.
ಯಾವ ಯಾವ ಕಲರ್ಸ್ ಇದೆ ಮ್ಯಾಮ್ ಇದರಲ್ಲಿ?
ನೋಡಿ, ಇದೆಲ್ಲ ಮೇಲ್ಗಡೆ ಏನು ನೋಡ್ತಿದ್ದೀರಾ, ಈ ಎರಡು, ಇದೆರಡು ಏನಿದೆ, ಇದೆರಡು ಡೆನಿಮಲ್ಲಿ ಬರುತ್ತೆ.
ಓಕೆ. ಹಾಂ.
ಡೆನಿಮ್ ಟೈಪ್ ಇರುತ್ತೆ.
ಓಕೆ. ಓಕೆ.
ಜೀನ್ಸ್ ಥರ ನೀವು ವೇರ್ ಮಾಡ್ಬೋದು. ಸ್ಕಿನ್ ಫ್ರೆಂಡ್ಲಿ ಇದೆಲ್ಲ, ಹಾಗೆ ಬಡ್ಜೆಟ್ ಫ್ರೆಂಡ್ಲಿ.
ಓಕೆ.
ತುಂಬ ತುಂಬ ಒಳ್ಳೊಳ್ಳೆ ಐಟಮ್ಸ್ ಬಂದಿದೆ. ಯಾರಿಗೆಲ್ಲ ಬೇಕು ಬೇಗ ಬುಕ್ ಮಾಡ್ಕೊಳ್ಳಿ.
ಕಲರ್ಸು ತುಂಬ ಚೆನ್ನಾಗಿದೆ.
ಹೌದು, ಸೊ ತುಂಬ ಕಲರ್ಸ್ ಕೂಡ ತುಂಬ ಆಪ್ಷನ್ಸ್ ಬಂದಿದೆ. ಸೊ ಪ್ರೈಸ್ ಅಟ್ 450. ಒಂದು ತೆಗೆದುಕೊಂಡ್ರೆ 50 ರುಪೀಸ್ ಶಿಪ್ಪಿಂಗ್, ಎರಡು ತೆಗೆದುಕೊಂಡ್ರು ಕೂಡ 50 ರುಪೀಸ್ ಶಿಪ್ಪಿಂಗ್ ಆಗಿರುತ್ತೆ.
ಸೂಪರ್ ಆಫರ್ ಇದೆ.
ಹೌದು, ಸೊ 800 ಪ್ಲಸ್ 50 ಅಷ್ಟೇ, ಏನು ಡಿಫ್ರೆನ್ಸ್ ಇಲ್ಲ ಸ್ನೇಹಿತರೆ. ಈ ಸಿಗರ್ ಪ್ಯಾಂಟ್ ಎಸ್ಪೆಷಲಿ ಸ್ವಲ್ಪ ಗುಂಡು ಗುಂಡಗಿರೋರಿಗೆ ಸಖತ್ ಇಷ್ಟ ಆಗುತ್ತೆ. ಮತ್ತೆ ನಾವು ಇದರಲ್ಲಿ ಸ್ಪೆಷಲ್ ನೆಕ್ಸ್ಟ್ 7, 8, 9 ಇಂಟ್ರೊಡ್ಯೂಸ್ ಮಾಡಬೇಕು ಅಂತ ಅನ್ಕೊಂಡಿದೀವಿ. Finger crossed, hope for the best. So ನೋಡೋಣ ಏನೆಲ್ಲ ಆಗುತ್ತೆ, ಅದು ಹೇಗೆ ರೆಸ್ಪಾನ್ಸ್ ಬರುತ್ತೆ ಗೊತ್ತಿಲ್ಲ. ಸೊ ಇದ್ರಲ್ಲಿ ರೆಡಿ ಸ್ಟಾಕ್ ತುಂಬಾ ಇದೆ, ತುಂಬಾ ಇದೆ. ಇನ್ನೂ ಸ್ಟಾಕ್ಸ್ ಬರ್ತಾನೆ ಇರುತ್ತೆ. ಸೊ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ, ಆಯ್ತಾ? ಇನ್ ಕೇಸ್ ಕಲರ್ ಶಾರ್ಟೇಜ್ ಬಂತು ಅಂತ ಅಂದ್ರೆ 1 ಆರ್ 2 ಡೇಸ್ ಲೇಟ್ ಆಗುತ್ತೆ. ವರಿ ಮಾಡ್ಕೋಬೇಡಿ, ನಿಮ್ ದುಡ್ಡಿಗೆ ಏನು ಮೋಸ ಇಲ್ಲ, ಆಯ್ತಾ? ಸೊ ಈಗ ಆಲ್ರೆಡಿ ತುಂಬಾ ಬೇರೆ ಬೇರೆ ಐಟಮ್ ಎಲ್ಲ ಸ್ಟಾಕ್ಸ್ ಬಂದಿದೆ, ಅದ್ರದ್ದೆಲ್ಲ ವಿಡಿಯೋ ಮಾಡೋದಿದೆ. ಸಿಗ್ತೀನಿ, ಬಾಯ್.